ಮಾಗಡಿ ತಾಲೂಕಿನ ಬೇಲಕೆರೆ ಗ್ರಾಮದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಜರುಗಿದ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ. ಈ ವೇಳೆಯಲ್ಲಿ ಮಾತನಾಡಿದ ಶಾಸಕ ಎಚ್ ಸಿ ಬಾಲಕೃಷ್ಣ, ಬೇಲಕೆರೆ ಗ್ರಾಮಕ್ಕೆ ಇನ್ನೊಂದು ತಿಂಗಳಲ್ಲಿ ಶ್ರೀರಂಗ ಏತ ನೀರಾವರಿ ನೀರನ್ನು ಮೊದಲ ಹಂತದಲ್ಲಿ ತರುತ್ತೇವೆ. ಇದಕ್ಕೆ ಶ್ರಮಿಸಿದ ನಮ್ಮ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ರವರಿಗೆ ಅಭಿನಂದನೆ ತಿಳಿಸುತ್ತೇನೆ. ಇನ್ನು ಸೋಲೂರು ಹೋಬಳಿ ವಿಚಾರವಾಗಿ ತಗ್ಗಿಕುಪ್ಪೆ, ಮಾದಿಗೊಂಡನಹಳ್ಳಿ, ಬೆಳಗುಂಬ ಪಂಚಾಯಿತಿಗೆ ಬರುವಂತಹ ಗ್ರಾಮಗಳು ಸೇರಿದಂತೆ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಗ್ರಾಮ ಬಾಣವಾಡಿ ಗ್ರಾಮ ಪಂಚಾಯಿತಿ ಆದರೂ ಸಹ ಕುದೂರು ಹೋಬಳಿಗೆ ಸೇರಿಸಿ ಮಾಗಡಿಯಲ್ಲಿಯೇ ಉಳಿಸಿಕೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಎಂಆರ್ಡಿ ಮಾಜಿ ಅಧ್ಯಕ್ಷ ಪೂಜಾರಿಪಳ್ಯ ಕೃಷ್ಣಮೂರ್ತಿ, ಆಶುಕವಿ ತೋಟದ ಮನೆ ಗಿರೀಶ್, ಬೇಲಕೆರೆ ಚಿಕ್ಕರಾಜು, ಜೆಪಿ ಚಂದ್ರೇಗೌಡ, ಬೆಳಗುಂಬ ನರಸಿಂಹಯ್ಯ, ಆಗ್ರೋ ಪುರುಷೋತ್ತಮ್, ಬೇಲಕೆರೆ ವನರಾಜು, ವನಜ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ವಜ್ರ ಮಹೋತ್ಸವದ ಕಾರ್ಯಕ್ರಮ ಸತತವಾಗಿ ಯುವಕರು ಪ್ರಾರಂಭ ಮಾಡಿದಂಥ ಗಣೇಶನ ಉತ್ಸವ ಇಪ್ಪತ್ತೈದು ವರ್ಷ ಆಗದೆ ಅಂದರೆ ಹುಡುಗರೆಲ್ಲ ಎಷ್ಟೆಷ್ಟು ವರ್ಷಕ್ಕೆ ಪ್ರಾರಂಭ ಮಾಡಿದ್ರೆ ಈಗೆಲ್ಲ ಎಷ್ಟು ವರ್ಷ ಆಗದೆ ಅಂತ ಗೊತ್ತಿಲ್ಲ. ಈಗ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಕಾರ್ಯಕ್ರಮ, ಅದರಲ್ಲೂ ಕೂಡ ವಿಶೇಷವಾದಂಥ ಕಾರ್ಯಕ್ರಮ ಬ್ಯಾಲ್ಕೆರೆಯಲ್ಲಿ ನಮ್ಮ ಎಲ್ಲ ಸ್ನೇಹಿತರುಗಳು, ಯುವಕರು, ಚಿಕ್ಕರಾಜು ಮತ್ತು ಅವರ ತಂಡ ಎಲ್ಲರೂ ಸೇರಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ ನೀವು. ಇದು ಪಟ್ಟಣ ಪ್ರದೇಶದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ರೀತಿಯಲ್ಲಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಮನರಂಜನೆಯನ್ನು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಹಾಡು ಹೇಳ್ತಕ್ಕಂಥದ್ದು, ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಮತ್ತು ನಗೆ ಚಟಾಕಿಯನ್ನು ಕೂಡ ಆರಿಸ್ತಕ್ಕಂಥ ಕಾರ್ಯಕ್ರಮ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಗಣೇಶನ ಹಬ್ಬ ಅಂತಂದರೆ ನಮ್ಮೆಲ್ಲರ ಯುವಕರ ಒಗ್ಗಟ್ಟಿನ ಸಂಕೇತ ಇದು. ಯುವಕರು ಒಂದು ಕಡೆ ಸೇರ್ತಕ್ಕಂಥ ಯಾವುದಾದ್ರೂ ಒಂದು ಹಬ್ಬ ಈ ದೇಶದಲ್ಲಿದ್ದರೆ ಅದು ಗಣೇಶನ ಉತ್ಸವ. ಗಣೇಶನನ್ನು ನಾವು ಯಾತಕ್ಕೋಸ್ಕರ ಯಾವುದೇ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ಅವನಿಗೆ ಮೊದಲು ಪೂಜೆಯನ್ನು ಸಲ್ಲಿಸಿ ಯಾವುದು ಕೆಲಸ ಕೂಡ ನಿರ್ವಿಘ್ನವಾಗಿ ನಡೀಲಿ ಅಂತೇಳಿ ನಾವು ಇವತ್ತು ಗಣೇಶನನ್ನು ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಪೂರ್ವ ಕಾಲದಿಂದನೂ ಕೂಡ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ವಾಡಿಕೆ. ಇತ್ತೀಚೆಗೆ ಯುವಕರೆಲ್ಲ ಸೇರಿ ಹಿರಿಯರ ಆಶೀರ್ವಾದದೊಂದಿಗೆ ನಡೀತಕ್ಕಂಥ ಕಾರ್ಯಕ್ರಮ ಬ್ಯಾಲ್ಕೆರೆಯಲ್ಲಿ ವಿಶೇಷವಾಗಿ ನಡೆದಿದೆ. ವೇದಿಕೆ ಮೇಲೆ ಎಲ್ಲರೂ ಕೂಡ ಗಣ್ಯರಿದ್ದಾರೆ. ಮಳೆ ಕೂಡ ಬರ್ತಾ ಇದೆ ಅಂತ ಕಾಣಿಸ್ತಿದೆ, ಸ್ವಲ್ಪ ಹನಿ ಆಗ್ತಾ ಇದೆ. ಇನ್ನೂ ಕೂಡ ವೇದಿಕೆ ಕಾರ್ಯಕ್ರಮ ಮುಂದುವರಿತದೆ. ಅಭಿವೃದ್ಧಿಯ ಬಗ್ಗೆ ಈಗಾಗಲೇ ನಮ್ಮ ಚಿಕ್ಕರಾಜುರವರು ಆ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ. ನಮಗೆ ಘನ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ, ಡಿ ಕೆ ಶಿವಕುಮಾರ್ ಅವರ, ಪರಮೇಶ್ವರ್ ಅವರ ನೇತೃತ್ವದ ಸರ್ಕಾರ ಇವತ್ತು ನಾವು ಗ್ಯಾರಂಟಿಗಳ ಮಧ್ಯೆ ಕೂಡ ನಮ್ಮನ್ನೆಲ್ಲ ಕೆಲವರೆಲ್ಲ ಟೀಕೆ ಮಾಡ್ತಾರೆ. ಟೀಕೆ ಮಾಡಲಿ, ಟೀಕೆ ಮಾಡೋದಕ್ಕೆ ನಾವು ಕೆಲಸಗಳೇ ನಮ್ಮ ಉತ್ತರ ಅಂತಕ್ಕಂಥದ್ದನ್ನು ಹೇಳಿ, ಅದಕ್ಕೆ ಚುನಾವಣೆ ಬಂದಾಗ ನೀವು ಉತ್ತರವನ್ನು ಕೊಡಬೇಕು. ಯಾರು ನಿಮ್ಮ ಸೇವೆ ಮಾಡ್ತಾರೆ ಅವರಿಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು. ಇನ್ನು ಎರಡೂವರೆ ವರ್ಷಗಳ ಕಾಲ ಇದೆ. ತಾವು ಏನೇನು ಅಪೇಕ್ಷೆಯನ್ನ ಪಟ್ಟಿದ್ದೀರಾ ಎಲ್ಲ ಅಪೇಕ್ಷೆಗಳನ್ನು ನಾವು ಈಡೇರಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಕೆಲಸದ ಹಿಂದೆ ಇರ್ತಕ್ಕಂಥವ್ರು ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸ್ಮರಿಸ್ಕೋಬೇಕಾಗ್ತದೆ. ಇವತ್ತು ನೀರಾವರಿ ವಿಚಾರ ಇರ್ಬೋದು, ಬಹುಶಃ ಇನ್ನೊಂದು ತಿಂಗಳಲ್ಲಿ ಬ್ಯಾಲದ ಕೆರೆ ಕೆರೆಗೆ ಶ್ರೀರಂಗ ಏತಾವರಿಯ ನೀರು ಬಂದು ಬೀಳ್ತದೆ ಅಂತಕ್ಕಂಥದ್ದನ್ನು ಕೂಡ ನಾನು ಘಂಟಾಘೋಷವಾಗಿ ವೇದಿಕೆ ಮೇಲೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದೇವೆ. ನಿಮ್ಮ ಕೆರೆಗೂ ಕೂಡ ಇವತ್ತು ಮೊದಲನೇ ಹಂತದಲ್ಲಿ ನಾರಸಂದ್ರ ಕೆರೆ ಮತ್ತು ಬ್ಯಾಲದಕೆರೆ ಕೆರೆಗೆ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ನೀರನ್ನ ಕೊಡ್ತೇವೆ ಅಂತಕ್ಕಂಥದ್ದನ್ನ ನಾನು ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮ ಹಿಂದೆ ಇರ್ತಕ್ಕಂಥವ್ರು ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ಅಂತಕ್ಕಂಥದ್ದನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ಸದಾ ಅಭಿವೃದ್ಧಿಯನ್ನ ನಾವು ಮಾಗಡಿಯಲ್ಲಿ ಮಾಡಬೇಕು, ಮಾಗಡಿಯನ್ನ ಅತ್ಯಂತ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಇಚ್ಛೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ತಾವು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ನಿಮ್ಮ ಅಭಿವೃದ್ಧಿಯನ್ನ, ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ, ಇದು ಬಡವರ ಪರವಾದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನುಡಿದಂತೆ ಅದೇನು ಬಿಟ್ಟಿಲ್ಲಪ್ಪ, ಇವತ್ತು ಮಾತಾಡಿದ್ದೀನಿ. ತೆಗಿಕುಪ್ಪೆ ಪಂಚಾಯಿತಿ, ಮಾದಗಣ್ಣಹಳ್ಳಿ ಪಂಚಾಯಿತಿ, ಬೆಳಗುಂಬ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಗ್ರಾಮಗಳು ಮಾಗಡಿ ತಾಲೂಕಿನಲ್ಲೇ ಉಳಿಸ್ಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಚರ್ಚೆ ಮಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಕೂಡ ಮಾತು ಕೊಟ್ಟಿದ್ದಾರೆ. ಸೋಲೂರು ಹೋಬಳಿಯವರು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು, ನಮ್ಮ ಮಾಗಡಿ ತಾಲೂಕನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು ಅವರು. ಆದ್ರೆ ಏನು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದ್ರೂ ಕೂಡ ಈ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ವಿಶೇಷವಾಗಿ ನಮ್ಮ ಪರಮ ಪೂಜ್ಯ ಶಿವಕುಮಾರ್ ಸ್ವಾಮೀಜಿರವರ ಗ್ರಾಮನೂ ಕೂಡ ನಮ್ಮ ಕುದೂರು ಹೋಬಳಿಗೆ ಸೇರ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ದೇವೆ. ಅದು ಬಾಣವಾಡಿ ಪಂಚಾಯತಿಲಿ ಇದ್ರೂ ಕೂಡ ಅದನ್ನ ನಮ್ಮ ತಾಲೂಕಿಗೆ ಸೇರಿಸ್ಬೇಕು, ಅದರಂಗಿ ಪಂಚಾಯತಿಗೆ ಸೇರಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇವೆ. ಸರ್ಕಾರಕ್ಕೆ ಪತ್ರವನ್ನು ಕೂಡ ಕೊಟ್ಟಿದ್ದೇವೆ. ಅದರಿಂದ ಅವೆಲ್ಲ ಗ್ರಾಮಗಳು ಸೇರ್ಕೊಂತವೆ, ಅದಕ್ಕೆ ಆತಂಕ ಬೇಡ. ಇರ್ತಕ್ಕಂಥ ಗ್ರಾಮಗಳೆಲ್ಲ ನಮಗೆ ನಮ್ಮ ತಾಲೂಕಿಗೆ ಸೇರ್ತವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿ, ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಪಾಪ ಆ ಮಕ್ಕಳುಗಳು ಕೂಡ ಬಹಳ ಚೆನ್ನಾಗಿ ಹಾಡುಗಾರಿಕೆಯನ್ನ ಮತ್ತೆ ಹಾಸ್ಯವನ್ನು ಕೂಡ ಬಹಳ ಚೆನ್ನಾಗಿ ಹೇಳ್ತಕ್ಕಂಥದ್ದು. ನೀವೆಲ್ಲ ಯೋಚನೆ ಮಾಡ್ಬೇಕು, ಹೆಂಡತಿ ಜೊತೆ ಜಗಳ ಆದ್ರೆ ಏನ್ ಮಾಡ್ತೀರಾ ಅಂತ. ಚಂದ್ರೇಗೌಡರೇನೋ ಹೇಳಿದ್ರು, ಹಾ ನಾನು ಏನು ಹೇಳಲಿಲ್ಲ, ಯಾಕಂದ್ರೆ ನಾನು ಹೋಗೋಷ್ಟೊತ್ತಿಗೆ ನನ್ನ ಹೆಂಡತಿ ಮನಿಕೊಂಡ್ಬಿಟ್ಟಿರ್ತಾಳೆ. ನಾನು ಪ್ರತಿ ದಿವಸ ಹೋಗೋದು ಹನ್ನೆರಡು ಗಂಟೆ ಒಂದು ಗಂಟೆಗೆ, ಜಗಳ ಆಡೋದೆಲ್ಲಿ ಬರ್ತದೆ.
ನನ್ನ ಮಕ್ಕಳು ಕೂಡ ಅಷ್ಟೇ. ನನ್ನ ಮಕ್ಕಳು ನಾನು ನನ್ನನ್ನ ನೀವೆಲ್ಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ರಿ, ನಿಮ್ಮ ಆಶೀರ್ವಾದದಿಂದ ಎಮ್ ಎಲ್ ಎ ಆದೆ. ನಾನು ಎದ್ದು ಬರೋ ಅಷ್ಟೊತ್ತಿಗೆ, ನಾನು ಎದ್ದೋಳೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿರೋವು, ನಾನು ಮನೆಗೆ ಹೋಗೋ ಅಷ್ಟೊತ್ತಿಗೆ ಮಕ್ಕಳು ಮನೆ ಕಂಡಿರೋವು. ಇನ್ನು ನನ್ನ ಹೆಂಡತಿ ಪಾಪ ಕಾದು ಕಾದು ಎಷ್ಟೊತ್ತಕ ಕಾಯ್ತಾಳೆ ಅವಳುವೆ, ಜಗಳ ಆಡಂಗೆ ಇಲ್ವಲ್ಲ, ಹೋಯ್ತಾ ಇದ್ದಂಗೆ ನಾವು ನಿದ್ದೆ ಮಾಡೋದಷ್ಟೇ. ಅದರಿಂದ ನಮ್ಮ ಚಂದ್ರಗೌಡರು ಚೆನ್ನಾಗಿ ಏನು ಹೇಳಿದ್ರು, ಏನು ಹೇಳಿದ್ರು ಗೌಡ್ರೆ? ಅವ್ರು ಯಾರೋ ನಮ್ಮ ಬಸವಣ್ಣ ಚೆನ್ನಾಗಿ ಹೇಳಿದ್ರು, ಅದೆಂತ ಮಲ್ಗ್ಯಾರ ತಗೊಂಡೋಗಿ ಕೊಡ್ತೀನಿ ನೀನೇ ಹೇಳಿದ. ಆ ಬಹಳ ಚೆನ್ನಾಗಿ ಹಾಸ್ಯ ನಿಜವಾಗ್ಲೂ ಕೂಡ ಇದಂತ ಇಂಥ ಕಾರ್ಯಕ್ರಮಗಳು ನಡಿಬೇಕು, ಒಂದು ಮನೋರಂಜನಾ ಕಾರ್ಯಕ್ರಮಗಳು ನಡಿಬೇಕು. ಗಣೇಶನ ಉತ್ಸವದ ಜೊತೆಯಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದೀರಾ. ಉತ್ತಮವಾದಂಥ ಕಾರ್ಯಕ್ರಮ. A R A R entertainers, A R ಅದು ಏನದು ಎ ಆರ್ ತಾನೆ, ಎ ಆರ್ ಎಂಟರ್ಟೈನರ್ಸ್ ರಘುರವರು ಬಹಳ ಒಳ್ಳೆ ತಂಡ ಕಟ್ಕೊಂಡಿದ್ದೀರಾ, ಬಹಳ ಒಳ್ಳೆ ಮನೋರಂಜನೆ ಕಾರ್ಯಕ್ರಮ. ಜೊತೆಗೆ ನಗರ ಪ್ರದೇಶದಲ್ಲಿ ಮಾಡ್ತಕ್ಕಂಥ ರೀತಿಯಲ್ಲಿ ನೀವು ಈ ಕಾರ್ಯಕ್ರಮವನ್ನು ಮಾಡಿದಿರ. ಖಂಡಿತ ನಿಮ್ಮ ತಂಡಕ್ಕೆ ನಾನು ಶುಭವನ್ನ ಹಾರೈಸ್ತಾ, ನಾವೆಲ್ಲರೂ ಕೂಡ ಅಣ್ಣ ತಮ್ಮದಿರಂತೆ ಬಾಳೋಣ, ಅದಕ್ಕೆ ಗಣೇಶನೇ ಪ್ರೇರಕ ಶಕ್ತಿ ಅಂತಕ್ಕಂಥದ್ದನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸುಳ್ಳು ಹೇಳಬಾರ್ದು. ನಿಮ್ಮ ಹೆಂಡತಿ ಹೆಸರೇನು?
Shruti.
I love you ಅನ್ನಿ.
I love you.
ಆ ಎಲ್ಲಿ ಬಂದವ್ರ? ಎಲ್ಲಿದ್ದಾರೆ? ಶ್ರುತಿ ಅಕ್ಕ, ಕೈ ಎತ್ತಿ ಅಕ್ಕ. ಎಲ್ಲಿ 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 ಕೈ ಎತ್ತಿ? ನಾಚ್ಕೋತವ್ರೆ ಅವರು. ಇರ್ಲಿ ಇರ್ಲಿ ಇರ್ಲಿ. ಸರ್, ನಿಮ್ಮ ಹೆಂಡತಿ ಕೋಪ ಮಾಡ್ಕೊಂಡ್ರೆ ಹೆಂಗ್ ಸಮಾಧಾನ ಮಾಡ್ತೀರಾ ಅಂತ ಹೇಳ್ಬೇಕು.
ನಾವು ಸೈಲೆಂಟ್ ಆಗಿರ್ತೀವಿ.
ಹೌದಾ? ನೀವ್ ಹೇಳ್ತೀರಾ ಮತ್ತೆ? ಸರ್, ಇವಾಗ ನೀವ್ ಹೇಳ್ ನಮ್ಮನ್ನ ನೋಡ್ತಾನಿಲ್ಲ ಸರ್. ನಿಮ್ಮ ಹೆಂಡತಿನ ಹೆಂಗ್ ಸಮಾಧಾನ ಮಾಡ್ತೀರಾ ಅಂತ ಹೇಳ್ಬೇಕು ನೀವು.
ಅವರೇ ಸಮಾಧಾನ ಆಗ್ಬಿಡ್ತಾರೆ ಬಿಡಿ.
ಎಲ್ಲ ಸೇಫ್ ಆಗ್ತಾವ್ರೆ. ನಾನು ಯಾರಾದ್ರೂ ಉಮ್ಮ ಕೊಟ್ರೆ ಸರಿ ಆಗ್ತದೆ ಅಣ್ಣ. ನೀವು ಅವಾಗಿನ ಕರೆಕ್ಟಾಗಿ ಸುಳ್ಳು ಹೇಳ್ಬಾರ್ದು, ಅವ್ರು ಹೇಳಿದ ಆನ್ಸರ್ ಹೇಳಲೇಬಾರ್ದು. ನೀವ್ ಹೆಂಗ್ ಸಮಾಧಾನ ಮಾಡ್ತೀರಾ?
ನಾವು
ನಾವು ಹ್ಮ್ ಅಂದ್ರು ಮುಂದೆ ಹೇಳಿ ಸರ್, ತೊಂದ್ರೆ ಇಲ್ಲ, ಏನಾಗಲ್ಲ.
ಮುತ್ತು ಕೊಟ್ಕ ಸಮ
ಏಯ್! ನಿಮ್ಮ ಹೆಸರೇನಣ್ಣ?
ಬಸವರಾಜ.
ಬಸವರಾಜರಿಗೆ ಬರ್ಲಿ ಚಪ್ಪಾಳೆ. ಸರ್, ನೀವು ಹೇಳಲೇಬೇಕು, ಏನ್ ಮಾಡ್ತೀರಾ? ಏ ಹೇಳ್ಬೇಕು ಸರ್ ನೀವು.
ಅದು
ಹೇಳಿ ಹೇಳಿ. ಮಲ್ಲಿಗೆ ಹೂವು, ಮೈಸೂರು ಪಾಕು ಏನಾದ್ರು? ಹಾ, ಏನು ತಗೊಂಡೋಗಲ್ಲ? ಹೇಳ್ಬೇಕು ಹೇಳ್ಬೇಕು.
ಅಣ್ಣ ಹೇಳ್ಬೇಕು, ಈ ಭಾಗದ ಶಾಸಕರು ನೀವು ಮನೆಯಲ್ಲಿ.
ಏ, ಹೇಳ್ಬೇಕಣ್ಣ, ಹೇಳ್ಬೇಕು ಸರ್. ಆ ಮಲ್ಲಿಗೆ ಹೂ ತಗೊಂಡೋಗ್ತೀರಾ ಸರ್? ಅಯ್ಯೋ, ನಮ್ಗೆಲ್ಲ ಇನ್ಸ್ಪಿರೇಷನ್. ನಾನು ಈಗಲೇ ಮಾರ್ಕೆಟ್ಗೆ ಹೋಗಿ ಎರಡು ಮೊಳ ಮಲ್ಲಿಗೆ ಹೂ ತಗೊಬಂದು ನನ್ನ ಹೆಂಡತಿನ ಸಮಾಧಾನ ಮಾಡ್ತೀನಿ, ಓಕೆನಾ? ಅಯ್ಯೋ, ಸಮಾಧಾನ ಮಾಡೋದಕ್ಕೂ ಅಂತವ್ರು ನನ್ನ ಹೆಂಡತಿ ಕಂಡ್ರು. ಸರಿ, ಎಲ್ರು ಹಿಂಗೆ ಇರಿ, ಆಮೇಲೆ ಬರ್ತೀನಿ, ಎಲ್ಲೂ ಹೋಗ್ಬೇಡ, ಓಕೆನಾ? ಸ್ಕಿಟ್ ಇಷ್ಟ ಆದ್ರೆ ಜೋರಾಗಿ ಚಪ್ಪಲ್ ಹೊಡೀರಪ್ಪ. Yes, thank you, thank you.